ಕಾಂಗ್ರೆಸ್ಸಲ್ಲಿ ಸಿಎಂ ಕುರ್ಚಿಗಾಗಿ ಕಿತ್ತಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಂತರಿಕ ಕಚ್ಚಾಟದಿಂದ ಸರ್ಕಾರ ಪತನ ಆಗತ್ತೆ, ಕಿತ್ತಾಟದಿಂದ ಕೈ ಶಾಸಕರು ಗೊಂದಲದಲ್ಲಿದ್ದಾರೆ ಅಂತ ಮಾಜಿ ಸಚಿವ MP Renukacharya ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಲೋ ಕಮಾಂಡ್ ಆಗಿದೆ, ಸುಳ್ಳು ಭರವಸೆಯನ್ನ ಕೊಟ್ಟಿರುವಂತಹ ಕಾಂಗ್ರೆಸ್ ನಿಷ್ಕ್ರಿಯವಾಗಿದೆ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಂದ್ರೆ ಇಲ್ಲಿ ಬಲಾಬಲ ಪ್ರದರ್ಶನಕ್ಕೆ ಸಿಎಂ ಡಿಸಿಎಂ ಅವರು ಮುಂದಾಗಿದ್ದಾರೆ. ಇಬ್ಬರ ಮಧ್ಯೆ ಟ್ವೀಟ್ ವಾರ್ ಕೂಡ ಮುಂದುವರಿತಾ ಇದೆ. ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಅಂತೇಳಿ DK ಅವರು ಹೇಳ್ತಾ ಇದ್ರೆ, ಕೊಟ್ಟ ಭರವಸೆಯನ್ನು ಉಳಿಸ್ಕೊಳ್ಬೇಕು ಅಂತ ಸಿಎಂ ಹೇಳ್ತಾ ಇದ್ದಾರೆ ಅಂತ ಮಾಜಿ ಸಚಿವ MP Renukacharya ಅವರ ಸ್ಟೇಟ್ಮೆಂಟ್ ಇದು.
ರಾಜ್ಯದಲ್ಲಿ ಸುಳ್ಳು ಭರವಸೆಗಳಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ನಿಷ್ಕ್ರಿಯವಾಗಿದೆ. ಆಡಳಿತ ಯಂತ್ರ ಕುಸಿದು ಹೋಗಿದೆ. ಶಾಸಕರು ಯಾರ ಮನೆಗೆ ಭೇಟಿ ಕೊಡೋಕು, ಸಚಿವರುಗಳು ಯಾರ ಮನೆಗೆ ಭೇಟಿ ಕೊಡೋಕು ಗೊಂದಲದಲ್ಲಿದ್ದಾರೆ, ಗೊಂದಲದ ಕೂಡ ಆಗಿದೆ. ರಾಷ್ಟ್ರೀಯ ಕಾಂಗ್ರೆಸ್ಸಿನ ನಾಯಕರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಪರಿಸ್ಥಿತಿ ಆಗಿದೆ. ಹೈಕಮಾಂಡ್ ಅನ್ನೋದು ಇಲ್ಲೇ ಲೋ ಕಮಾಂಡ್ ಆಗ್ಬಿಟ್ಟಿದೆ. ಕೆಲವರು ನಮ್ಮ ನಿಷ್ಠೆ ಹಾಲಿ ಮುಖ್ಯಮಂತ್ರಿಗಳಿಗೆ ಅಂತ ಕೆಲವು ಬಲ ಬಲ ಪರಿಶೀಲನೆ ಕೊಡ್ತಾರೆ. ಇನ್ನು ಕೆಲವರು ನಮ್ಮ ನಿಷ್ಠೆ DK Shivakumar ಮುಂದಿನ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಕೆಲವರು ಅವ್ರ ಮನೆಗೆ ಹೋಗ್ತಾರೆ. ಇದ್ರ ಮಧ್ಯೆ ಬಲ ಬಲ ಪ್ರದರ್ಶನಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಧ್ಯೆ ಟ್ವೀಟ್ ವಾರ್. ಆ ಮಾತು ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕಂತೇಳಿ ಜಗತ್ತಿನಲ್ಲಿ ಅತ್ಯಂತ ಪ್ರಾಮುಖ್ಯತೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಅಂತ.